ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠುರ, ನೇರ ಸುದ್ದಿಗಳಿಗಾಗಿ ಇಂದೇ ಆರ್ ಫೈವ್ ನ್ಯೂಸ್ Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಬಳ್ಳಾರಿ ರಸ್ತೆಯಲ್ಲಿ ಬರುವ ಮೋರಿಗೇರಿ ಎಂಬ ಪ್ರದೇಶದಲ್ಲಿ ಊರಮ್ಮನ ಬೈಲು ಎಂಬ ಒಂದು ಸ್ಥಳವಿದೆ. ಇಲ್ಲಿ ಜನರು ಯಾವ ರೀತಿಯಾಗಿ ಹೊಲಸಿನಲ್ಲಿ ಜೀವನ ನಡೆಸುತ್ತಿದ್ದಾರೆ ಹಾಗೂ ನರಕಯಾತನೆಯನ್ನು ಅನುಭವಿಸುತ್ತಿದ್ದಾರೆ ಎಂಬುದು ನೀವೇ ಕಣ್ಮುಂದೆ ನೋಡಿ. ದಕ್ಷ ಅಧಿಕಾರಿಗಳಿಗೆ ಕಣ್ಣಿಲ್ಲದೆ ಹೋಯಿತೆ, ಜನಪ್ರತಿನಿಧಿಗಳಿಗೆ ಕನಿಕರವಿಲ್ಲದೆ ಹೋಯಿತೆ ಎಂಬುದು ನೀವು ನೋಡಿದ ತಕ್ಷಣವೂ ನಿಮ್ಮ ಮನಸ್ಸಿನಲ್ಲಿ ಈ ಮಾತು ಮೂಡುವುದು ಸಹಜ. ಹಲವಾರು ವರ್ಷಗಳಿಂದ ಇಲ್ಲಿ ಚರಂಡಿಯನ್ನೇ ಸ್ವಚ್ಛತೆಗೊಳಿಸಿಲ್ಲ ಹಾಗೂ ಇಲ್ಲಿ ಬಿದ್ದಿರುವ ಮನೆಗಳಿಗೆ ಕಾಯಕಲ್ಪವನ್ನೇ ನೀಡಿಲ್ಲ. ಯಾವ ರೀತಿಯಾಗಿ ರಾಜಕೀಯ ಜನಪ್ರತಿನಿಧಿಗಳು ರಾಜಕೀಯ ಮಾಡುತ್ತಾರೋ ಹಾಗೂ ದಕ್ಷ ಅಧಿಕಾರಿಗಳು ಇವರತ್ತ ಸುಳಿಯದೇ ಇರುವುದು ಯಾವ ಕಾರಣಕ್ಕೆ ಎಂಬುದು ತಿಳಿಯದಂತಾಗಿದೆ. ಇಲ್ಲಿನ ಮನೆಗಳು, ಇಲ್ಲಿಯ ಚರಂಡಿಗಳು, ಇಲ್ಲಿಯ ಶೌಚಾಲಯಗಳು ಹಾಗೂ ಇಲ್ಲಿ ಸಮುದ್ರದಂತೆ ಹರಿಯುತ್ತಿರುವ ಚರಂಡಿ ಇವರ ಕಣ್ಣಿಗೆ ಬಿದ್ದಿಲ್ಲವೇ? ನೋಡಿ ಯಾವ ರೀತಿಯಾಗಿ ಇಲ್ಲಿ ಸಮುದ್ರದಂತೆ ಚರಂಡಿ ನೀರು ಹರಿಯುತ್ತಿದೆ. ಇಂಥದರಲ್ಲಿ ಈ ಬಡವರು ಹಾಗೂ ಹಿಂದುಳಿದವರು ಈ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಇಲ್ಲಿಗೆ ಬರುವ ಶಾಲಾ ಮಕ್ಕಳಿಗೆ ರೋಗಗಳು ಅಂಟುತ್ತಿರುವುದು ಕ್ಲಿನಿಕ್ಗಳಿಗೆ ದುಡ್ಡು ಮಾಡಲು ಅನುಕೂಲವಾಗಿದೆ. ಈ ಭಾಗದ ಜನಪ್ರತಿನಿಧಿಗಳ ಬಗ್ಗೆ ಹಾಗೂ ಈ ಪ್ರದೇಶದ ಬಗ್ಗೆ ಇಲ್ಲಿಯ ಜನರ ಮುಖಾಂತರವೇ
ಹೆಸ್ರಮ್ಮ?
ಕಾಂಗ್ರೆಸ್ ಒಳ್ಳೇದ್ ಮಾಡ್ಯಾರ.
ಅಭಿಪ್ರಾಯವನ್ನು ಪಡೆಯೋಣ ಬನ್ನಿರಿ.
ನಾವು ಓಟ್ ಹಾಕೋದ್ ನಿಲ್ಲಿಸ್ಬಿಟ್ರೆ ನಾವು ಒಳ್ಳೇದ್ ಮಾಡ್ತೀವಿ.
ಏನ್ ಮಾಡ್ಬೇಕಂತ ಇದ್ರಿ ಅಮ್ಮ ಈಗ?
ನಾವು ಓಟ್ ಹಾಕೋದ್ ನಿಂದ್ರಿಸ್ಬೇಕ್ರಿ, ಅಂದ್ರ ನಾವು ಒಳ್ಳೇರಾಗ್ತೀವಿ.
ಈಗ ನೀವು ಕೆಟ್ಟರಾಗಿದ್ದಕ್ಕೆ ನಿಮ್ಗೆ ರೇಷನ್ ಸಿಗ್ತಾ ಇಲ್ಲ?
ಇವಾಗ ಕೆಟ್ಟರಾಗ್ಬಿಟ್ಟೆ ಹಾಕಿ ನಾವು ಕೆಟ್ಟರಾಗಿವ್ರಿ.
ಹೌದಾ?
ಈಗ ಹಾಕ್ಲಾರ್ದನ ನಾವು ಒಳ್ಳೇರಾಗ್ತೀವಿ.
ಓ, ಹಂಗ.
ಕೆಲವರಿಗೆ ರೇಷನ್ ಇಲ್ಲ, ವಾಸಿಸಲು ಸರಿಯಾದ ಮನೆಗಳಿಲ್ಲ. ಮೂಲಭೂತ ಸೌಕರ್ಯಗಳ ಬಗ್ಗೆ ಅವರ ಮಾತಿನಿಂದನೇ ಕೇಳೋಣ ಬನ್ನಿ.
ನಿಮ್ದೇನಾಗೈತಮ್ಮ ಸಮಸ್ಯೆ?
ನಮ್ದು ಏನಿಲ್ಲ ಸರ್, ಇಲ್ಲಿ ನೀರಿನ ಇದು ನೀರು ಹೋಗ್ತಾ ಇದ್ದಿಲ್ಲ ಸರ್. ಇಲ್ಲಿ ನೀರಿಂದು ಸಮಸ್ಯೆ ಇದೆ ಸರ್ ನಮ್ದು.
ಹ್ಮ್ ಹ್ಮ್
ಇದು ತಗ್ಗೈತಲ್ಲ ಸರ್, ಇದು
ನೀರಿನ ಸ್ವಲ್ಪ
ಹ್ಮ್
ಸ್ವಲ್ಪ ಎತ್ತರ ಆಗ್ಬೇಕು. ಇದು ಸ್ವಲ್ಪ
ಮಳೆ ಬಂದ್ರೆ ಭಾಳ ನೀರು ನಿಂದಿರ್ತದೆ ಸರ್ ಇಲ್ಲಿ.
ಹ್ಮ್
ನೀರೆಲ್ಲ ಇಲ್ಲೆಲ್ಲ ಗುಂಡಿ ನಿಂತಂಗ್ ನಿಂದಿರ್ತೈತೆ ಸರ್.
ಇಲ್ಲೆಲ್ಲ ಹಿಂಗಿದೆ ಸರ್. ಏನು ಬಂದಿಲ್ಲ ಸರ್ ಜಾಸ್ತಿ, ಯಾರು ಇದು ನೋಡಿಲ್ಲ, ಏನಿಲ್ಲ.
ನಿಮ್ದು ರೇಷನ್ ಬಂದಾಯ್ತಮ್ಮ?
ರೇಷನ್ ಬರ್ತಿದೆ ಸರ್, ರೇಷನ್ ಬರ್ತಿದೆ ಸರ್.
ರೇಷನ್ ಬರ್ತೈತೆ ಸರ್, ಎರಡ್ ಎರಡ್ ಸಾವಿರ ರೂಪಾಯಿ ಕೂಡ ಬರ್ತೈತೆ.
ಹ್ಮ್
ಎರಡ್ ಸಾವಿರ ರೂಪಾಯಿ ಬರ್ತದೆ ಸರ್, ರೇಷನ್ ಬರ್ತಾ ಇದೆ.
ಹ್ಮ್
ಆದ್ರೆ ಸ್ವಲ್ಪ ಸೌಲಭ್ಯ ಇದು ಇಲ್ಲ ಸರ್, ಸೌಕರ್ಯ ಇಲ್ಲ ಸರ್.
ಸೌಕರ್ಯ ಇಲ್ಲ.
ಹ್ಮ್ ಸೌಕರ್ಯ ಇಲ್ಲ ಸರ್.
ಅಂದ್ರೆ ನಿಮ್ಗೆ ರೇಷನ್ ಬರ್ತೈತೆ, ಈ ತಿಂಗಳೂ ಬಂದೈತಾ?
ರೇಷನ್ ಬರ್ತದೆ ಎರಡ್ ಸಾವಿರ ಈ ತಿಂಗಳು ಬಂದಿತ್ತು
ಹಾ, ಬಂದೈತೆ ಸರ್.
ಹ್ಮ್
ಸರ್, ಇದು ಬಂದಿಲ್ಲ ಸರ್
ಹಾಕ್ಸ್ಕೊಂಬಂದಿಲ್ಲ ನಾವು.
ಹ್ಮ್
ನಾವು. ಅಂದ್ರೆ ಸೌಕರ್ಯ ಇಲ್ಲ ಸರ್ ಇಲ್ಲಿ ನೀರಿಂದು ಆಗ್ಲಿ. ಮಳೆ ಬಂದ್ರೆ ನೀರೆಲ್ಲ ನಿಂದಿರ್ತದೆ ಸರ್ ಮನೆ ಮುಂದೆ.
ಎರಡ್ ಸಾವಿರ ರೂಪಾಯಿ ಬರಕತೈತೆ, ಪ್ರತಿ ತಿಂಗಳ ಬಂದೈತೆ.
ಬರ್ತದೆ ಸರ್, ಬರ್ತದೆ, ತಿಂಗಳು
ಹಾ,
ಹ್ಮ್
ಬರ್ತದೆ ಸರ್.
ಪ್ರತಿ ತಿಂಗಳು ಬಂದೈತೆ ಸರ್.
ಆಯ್ತು, ಒಳ್ಳೇದಮ್ಮ.
ಕಣ್ಮುಚ್ಚಿ ಕುಳಿತ ನಗರಸಭೆಯ ಜನಪ್ರತಿನಿಧಿಗಳೇ ಹಾಗೂ ಅಧಿಕಾರಿಗಳೇ, ಇತ್ತ ಗಮನ ಹರಿಸಿ ಕೂಡಲೇ ಸ್ವಚ್ಛತೆಯನ್ನು ಮಾಡಿರಿ, ಆರೋಗ್ಯಕ್ಕೆ ಒತ್ತು ನೀಡಿ. ಆರ್ ಫೈವ್ ನ್ಯೂಸ್ Nammora Suddi, Hosapete, Vijayanagara ಜಿಲ್ಲೆ.